ನಮಸ್ಕಾರ ಎಲ್ರಿಗೂ. ಮನಸ್ಸಿಗೆ ನೆಮ್ಮದಿ ಶಾಂತಿ ಬೇಕೆಂದರೆ ಕೆಲಸಕ್ಕೆ ಬಾರದ ಮಾತುಗಳು, ಕೆಲಸಕ್ಕೆ ಬಾರದ ವಸ್ತುಗಳು, ಕೆಲಸಕ್ಕೆ ಬಾರದ ಜನಗಳಿಂದ ದೂರವಿದ್ದರೆ ನೆಮ್ಮದಿ ತಾನಾಗಿಯೇ ಸಿಗುತ್ತದೆ. ಇದು ಸತ್ಯವಾಗಿರುವಂತಹ ಮಾತಾಗಿದೆ. ನಮ್ಮ ಜೀವನದಲ್ಲಿ ನಾವು ಶಾಂತಿ ನೆಮ್ಮದಿಯನ್ನು ಪಡೆಯಬೇಕಾದರೆ ನಮಗೆ ಕೆಲಸಕ್ಕೆ ಬಾರದ ಮಾತುಗಳು ಎಂದರೆ ನಮ್ಮ ಕೆಲಸ ಎಷ್ಟಿರುತ್ತೆಯೋ ಅಷ್ಟರಲ್ಲಿ ಮಾತಾಡಿ, ಯಾವ ಮುಖ್ಯವಾಗಿರುತ್ತೆಯೋ ಅಷ್ಟು ಮಾತಾಡಿ ನಾವು ಹಿಂದೆ ಸರಿದಾಗ ಮಾತ್ರ ನಮಗೆ ಯಾವುದೇ ರೀತಿ ಮನಸ್ಸು ಕೆಟ್ಟು ಹೋಗದೆ ನೆಮ್ಮದಿ ಶಾಂತಿ ದೊರೆಯುತ್ತದೆ. ಅದೇ ರೀತಿಯಾಗಿ ಬಾರದ ಕೆಲಸಕ್ಕೆ ಬಾರದ ವಸ್ತುಗಳು ನಮ್ಮ ಜೀವನದಲ್ಲಿ ನಮಗೆ ಎಷ್ಟು ಯೋಗ್ಯತೆ ಇದೆ, ಎಷ್ಟು ಆದಾಯ ಇದೆ, ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ವಶ್ ವಸ್ತುಗಳು ಮತ್ತು ಒಂದು ಅವಶ್ಯಕತೆಗಳನ್ನು ಪಡೆದಾಗ ಮಾತ್ರ ನಮಗೆ ಶಾಂತಿ ನೆಮ್ಮದಿಯಿಂದ ನಮ್ಮ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತದೆ. ಅದೇ ಹೆಚ್ಚಿನ ಒಂದು ವಸ್ತುಗಳನ್ನು ನಮಗೆ ಬೇಕು ಬೇಕಾಗಿರದೆ ವಸ್ತುಗಳನ್ನು ತಗೊಂಡಾಗ ಮಾತ್ರ ನಮಗೆ ನೆಮ್ಮದಿ ಶಾಂತಿ ದೊರೆಯುವುದಿಲ್ಲ. ಕೆಲಸಕ್ಕೆ ಬಾರದ ಜನಗಳಿಂದ ದೂರವಿರಬೇಕು. ಅಂದರೆ ನಮಗೆ ಯಾವ ಕೆಲಸದಿಂದ ಯಾವ ಜನಗಳ ಅವಶ್ಯಕತೆ ಇದೆಯೋ ಅಷ್ಟು ಜನಗಳಿಂದ ಮಾತ್ರ ಮಾತಾಡ ಮಾತಾಡಬೇಕು. ಹೆಚ್ಚಿನ ಒಂದು ಬೇಕಾಗಿರ ಬೇಕಾಗಿರದೇ ಇರುವಂತಹ ವ್ಯಕ್ತಿಗಳ ಜೊತೆ ಅಥವಾ ಜನಗಳನ್ನು ಹೆಚ್ಚಿನ ಒಂದು ಪ್ರಾಮುಖ್ಯತೆಯಿಂದ ನಾವು ಅವರ ಬಗ್ಗೆ ಅವರನ್ನು ಹಚ್ಕೊಂಡಾಗ ಅವರಿಂದ ಸಿಗುವುದು ನಮಗೆ ನೋವು ಮಾತ್ರ. ನಮ್ಮಲ್ಲಿರುವಂತಹ ನೆಮ್ಮದಿ ಶಾಂತಿಯನ್ನು ನಾವು ಕಳೆದುಕೊಳ್ಳಬೇಕಾಗುತ್ತದೆ. ಹಾಗಾಗಿ ಹೆಚ್ಚಿನ ಜನಗಳನ್ನು ಎಷ್ಟು ಅವಶ್ಯಕತೆ ಇರ್ತೀಯೋ ಅಷ್ಟರ ಮಟ್ಟಿಗೆ ಅವರನ್ನು ನಮ್ಮ ಜೀವನದಲ್ಲಿ ನಾವು ಹಚ್ಕೊಳ್ಳಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಒಂದು ಮನಸ್ಸಿಗೆ, ತಮ್ಮ ಒಂದು ಜೀವನದಲ್ಲಿ ನೆಮ್ಮದಿ ಶಾಂತಿಯಿಂದ ಇರಬೇಕಾದರೆ ನಾವು ಕೆಲಸಕ್ಕೆ ಬಾರದಂತಹ ಮಾತುಗಳು, ಕೆಲಸಕ್ಕೆ ಬಾರದಂತಹ ವಸ್ತುಗಳು, ಕೆಲಸಕ್ಕೆ ಬಾರದಂತಹ ಜನಗಳಿಂದ ದೂರವಿದ್ದಾಗ ಮಾತ್ರ ಪ್ರತಿಯೊಬ್ಬರು ತಮ್ಮ ಒಂದು ಜೀವನದಲ್ಲಿ ಮ ನೆಮ್ಮದಿ ಶಾಂತಿಯನ್ನು ಖಂಡಿತವಾಗ್ಲೂ ಪಡೆದುಕೊಳ್ಳುತ್ತಾರೆ. ಈ ಒಂದು ಜೀವನದ ಸತ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು subscribe ಮಾಡಿಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡೋರು ಪೇಜ್ ಫಾಲೋ ಮಾಡಿ. Thank you.